ಭಾಗದಾಗ ಸಪೋರ್ಟ್ ಮಾಡಿದ್ವಿ. ಇಲ್ಲಿ ಜಗದೀಶ್ ಶೆಟ್ಟರಿಗೆ ಸಪೋರ್ಟ್ ಮಾಡಿದ್ವಿ. 2 ಸೀಟ್ ಗೆದ್ದಾಗ ನಾವು ಭಾಳ ಒಂದು ಸಂತೋಷ ಆಗಿದೆ.
ಬೆಳಗಾವಿಯಲ್ಲಿ ಮತ್ತೆ ಜಾರಕಿಹೊಳಿ ಸಹೋದರರು ಬಲಿಷ್ಠ ಅನ್ನುವಂಥದ್ದು ಪ್ರೂವ್ ಆಯ್ತಾ?
ಎಲ್ಲ ನೋಡಿ, ಜನರ ಆಶೀರ್ವಾದ ಇರತಕ್ಕ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತೀವಿ ನಾವು. ಜನರ ಆಶೀರ್ವಾದದಿಂದ ನಾವು ಇಷ್ಟು ಮೇಲಕ್ಕೆ ಬೆಳೆದು ಇದೇ ಥರ ನಾವು ಜನರ ಜೊತೆ ಸಂಪರ್ಕ ಇರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದಕ್ಕೆ ನಮ್ಮ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತಾರೆ.
ಚಿಕ್ಕೋಡಿಯಲ್ಲಿ ಕೆಲವೊಂದಿಷ್ಟು ಸೋಲಿಸ್ಬೇಕನ್ನುವಂತಹ ತಂತ್ರಗಾರಿಕೆಗಳು ಮಾಡಿದ್ರು ಪಕ್ಷದಲ್ಲಿ ಇದ್ಕೊಂಡೆ.
ಅದೆಲ್ಲ ರಾಜಕಾರಣ ಇರೋದೇ ಸರ್. ಅದು ನಮ್ಗೆ ಜನ ಬೆಂಬಲ ಇದಲ್ಲ, ಅದಕ್ಕಾಗಿ ಜನ ಮತ ಹಾಕ್ತಾರೆ ನಮ್ಗೆ ಗೊತ್ತಾಯ್ತು. ಅದಕ್ಕಾಗಿ ಪ್ರಿಯಾಂಕಾ ಅವರು 1 ಲಕ್ಷ ಮತ ಅಂತ ಗೆದ್ದಿದ್ದಾರೆ.
ಸರ್, ಅಥಣಿಯಲ್ಲಿ ಮೇಜರ್ ಮೈನಸ್ ಆಗಿರ್ಬೋದು. ಅಥಣಿ ಶಾಸಕ ಕಾಂಗ್ರೆಸ್ ಶಾಸಕರಿದ್ರು ಕೂಡ ಅಲ್ಲಿ ಮೈನಸ್ ಆಗಿರ್ಬೋದು.
ಇಲ್ಲ, ಅಲ್ಲಿ ನೋಡ್ತಾರೆ ಮಂತ್ರಿ ಅವ್ರು ನೋಡ್ತಾರೆ ಯಾಕೆ ಮೈನಸ್ ಆಗಿದೆ, ಅವ್ರು ಏನು ಕಾರ್ಯಕರ್ತದ ಏನು ಸಂಪರ್ಕ ಏನಾಯಿತು ನೋಡು, ಅವ್ರು ನೋಡ್ತಾರೆ, ವಿಚಾರ ಮಾಡ್ತಾರೆ ಮುಂದಿನ ದಿನದಲ್ಲಿ. ಹತ್ತನೇ ಯಾಕೆ
ನಿಮ್ಮ ಅನಾಲಿಸಿಸ್ ಪ್ರಕಾರ ಏನಾಗಿರ್ಬೋದು?
ಅಲ್ಲಿ 20,000 ಲೀಡ್ ಆಗ್ಬೇಕಾಯ್ತಲ್ಲ, ಯಾಕೆ ಹಿಂಗಾಯ್ತು? ಯಾಕೆ ಕಳೆದ ಬಾರಿ ಅವ್ರು 75,000 ಲೀಡ್ ಆಗಿದ್ರು. ಸ್ವಲ್ಪ ಏನೋ ಇದು MP election ಒಂದು 25 ಲೀಡ್ ಆಗ್ಬೋದು, ಅದು ಆಗಿಲ್ಲ. ಅದು ಯಾರನ್ನ ಏನು ಕಾರಣ ಮುಂದಿಂದಿಲ್ಲ ಅವ್ರ.
ಸರ್, ಗೋಕಾಕ್ ಅರಭಾವಿಗೆ ಈ ಸತಿ ಅಚ್ಚರಿ ಫಲಿತಾಂಶ ಬರುತ್ತೆ ಅಂತ ಹೇಳ್ತಾರೆ ಸರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಂಗ್ರೆಸ್ ಕ್ಲೀನ್ ಆಗೈತೆ.
ನೋಡ್ರಿ, ಅವ್ರಿಗೆ ಅಂತ ಜನ ಗಂಟು ಬಿದ್ದಿದ್ರಿ ಇಲ್ಲಿ ಗೋಕಾಕದಲ್ಲಿ. ಮತ್ತು ಅವ್ರ ಪಾಪ ಹೇಳಿದಾಗ ಮತ್ತೆ ಅವ್ರು ಹೇಳಿರ್ಬೇಕು. ಅದೇನು ಆ ಥರ ಆಗೋದಿಲ್ಲ. ಯಾಕೆ ಇಲೆಕ್ಷನ್ದಾಗ ಒಂದು ಬರ್ತಾರ ಅವ್ರ, ನಮ್ಮ ವಿರುದ್ಧ ಒಂದು ಟೀಮ್ ಇದೆ, ಅವ್ರು ಬರ್ತಾರೋ ಬಂದು ಮತ್ತೆ ಹೇಳಿ ಹೋಗಿ ಬಿಡ್ತಾರ ಅವ್ರು. ಮತ್ತು ಅವ್ರದ್ದೇ ಪೆನ್ ಅವ್ರದ್ದು ಹಾಳಿ ಬರೆದು ಕೊಡೋರು ಅವ್ರ. ಎಷ್ಟು
4 ದಿನ ಗೋಕಾಕದಲ್ಲೇ ವಾಸ್ತವ್ಯ ಹೂಡಿ ಪ್ರಚಾರ ಗಿಚಾರ ಮಾಡಿದ್ರು ಸರ್, ಏನು ವರ್ಕೌಟ್ ಆಗ್ಲಿಲ್ಲ.
7 ದಿನ, 7 ದಿನ.
ಇಲ್ಲ, ಗೋಕಾಕು ಅರ್ಬಾನ್ ಏನೈತಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಮತ್ತು ಪಕ್ಷಕ್ಕೆ ಅವ್ರಿಗೆ ಜನ ಬೆಂಬಲ ಮೊದಲಿಂದ ಇದೆ. ಅದು ಅದೇನು ಚೇಂಜಸ್ ಆಗೋದಿಲ್ಲ. 4 ದಿನ ಇರಲಿ, ಯಾರು 8 ದಿನ ಇದ್ರೂ ಜನ ಈ ಶಾಸಕರ ಪರವಾಗಿ ಮತ ಹಾಕ್ತಾರೆ ಇಲ್ಲಿ.
ಇಲ್ಲೇ ಇದ್ಕೊಂಡು ಇಲ್ಲೇ ಲೋಕಲ್ ಸ್ಥಳೀಯ ಶಾಸಕರನ್ನ ಬೈಯುವಂತ ಕೆಲಸ ಕೂಡ ಮಾಡಿದ್ರು ಇಲ್ಲಿರುವ.
ಅದ ಬೇಯ್ದಕ್ಕೆ ಜನ ಉತ್ತರ ಕೊಟ್ಟಿದಾರಲ್ಲ, ಅದಕ್ಕೆ ನಾವೇನು ಜಾಸ್ತಿ ಇವ್ರನ್ನೂ ಬೇಯ್ದು ಶೆಟ್ರನ್ನು ಬೇಯ್ದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಅವರೇ ತಿಳ್ಕೊಬೇಕು ಮುಂದಿನ ದಿನ.
ಸರ್, ಈಗ
ನಾವು
ಅವ್ರ ಬೀಗರು ಇಲ್ಲೇ ಇದ್ರು ಬಹಳ ದಿನಗಳು ಗಂಗಾವತಿಯಿಂದ.
ಹಾಂ ಹಾಂ ಅಲ್ಲಿ ಬೀಗರದ ಓಟ್ ಹಾಕ್ಬೇಕಲ್ರಿ.
ಶಿವಮೊಗ್ಗ ರೀ.
ಬೀಗರ ಓಟ್ ಹಾಕಕ್ ಬರೋದು ಇಲ್ಲಿ ಜನ ಓಟ್ ಹಾಕ್ತಾರಲ್ಲ, ಮತದಾರ ಓಟ್ ಹಾಕ್ತಾರೆ. ಗೋಕಾಕ್ ಕ್ಷೇತ್ರ, ಅರ್ಬಾ ಕ್ಷೇತ್ರ, ಬೆಳಗಾವಿ ಕ್ಷೇತ್ರ ಜನ ಓಟ್ ಹಾಕ್ಬೇಕಾದ್ರೆ ಬೀಗರು ಬಂದು ಏನು ಮಾಡೋರು?
ಈಗ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಕುಟುಂಬ ಸೋಲು ಗೆಲುವನ್ನ ನಿರ್ಧಾರ ಮಾಡುತ್ತೆ. ಯಾರು ಅವ್ರನ್ನ ಬೇಕಂತಾರೆ ಅವ್ರನ್ನ ಗೆಲ್ಲಿಸ್ತಾರೆ, ಯಾರು ಬ್ಯಾಡ ಅಂತಾರೆ ಅವ್ರನ್ನ ಸೋಲಿಸ್ತಾರೆ. ಜೊತೆಗೆ ಕಿಂಗ್ ಮೇಕರ್ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಅನ್ನೋ ಒಂದು ವಿಚಾರ.
ಇಲ್ಲ
ಏನ್ ಸರ್ ಇದರ ಹಿಂದಿನ ಗುಟ್ಟು? ಏನ ಜನ ಬೆಂಬಲನ?
ನೋಡ್ರಿ, ನಮ್ಗೆ ಜಾರಕಿಹೊಳಿ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರು ಅವ್ರದ್ದೆಲ್ಲ ಆಶೀರ್ವಾದ ಇರೋದ್ರಿಂದ.